ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮಗೆ ನಿಮ್ಮ ಟೈಲರಿಂಗ್ ಶಾಪ್ ಅಥವಾ ಬೊಟಿಕ್ ಟೈಲರಿಂಗ್ ಅಂಗಡಿ, ಸೊ ಮೂರು ಥರನೂ ಹೇಳ್ಬಿಡ್ತೀನಿ. ಸೊ ಕೆಲವರು ಚಿಕ್ಕದಾಗಿ ಮಾಡ್ಕೊಂಡಿರ್ತೀರಾ, ಕೆಲವರು ದೊಡ್ಡದಾಗಿ ಮಾಡ್ಕೊಂಡಿರ್ತೀರಾ, ಬಟ್ ಸಕ್ಸಸ್ ಆಗಿರಲ್ಲ. ಸೊ ಅದಕ್ಕೆಲ್ಲ ಏನೇನು ಪ್ರಾಬ್ಲಮ್ ಮಾಡಿರೋದ್ರಿಂದ ನಿಮ್ಮ ಶಾಪ್ ಸಕ್ಸಸ್ ಆಗಿರಲ್ಲ, ನೀವು ಏನೇನು ಫಾಲೋ ಮಾಡಬೇಕು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗೆ basic online class fifth batch, first, second, third, fourth successfully running ಆಗ್ತಾ ಇದೆ. ಫಿಫ್ತ್ ಬ್ಯಾಚ್ ಜುಲೈ ಮಂತಲ್ಲಿ ಶುರು ಮಾಡ್ತಾ ಇದ್ದೀನಿ. ಡೇಟ್ನ ಇನ್ನ ಫಿಕ್ಸ್ ಮಾಡಿಲ್ಲ. ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಸೇರ್ಕೊಳ್ಳುವ ಇಚ್ಛೆ ಇರುವವರು ಫಿಫ್ತ್ ಬ್ಯಾಚ್ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳುವ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಜುಲೈ ತಿಂಗಳಲ್ಲಿ, ಜುಲೈ ಶುರುವಾಗೋವರೆಗೂ ನಾನು ಶುರು ಮಾಡಲ್ಲ. ಜುಲೈ ತಿಂಗಳು ಶುರು ಆದ್ಮೇಲೆ ಯಾವ ಡೇಟಲ್ಲಿ ಬೇಕಾದ್ರೂ ನಾನು ಶುರು ಮಾಡ್ಬೋದು, ಬಟ್ ಇನ್ನೂ ನಾನು ಡೇಟ್ ಫಿಕ್ಸ್ ಮಾಡಿಲ್ಲ. ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಈಗ ಇಲ್ಲಿ ಈಗಿಂದಾನೇ ನೀವು ಪೇ ಮಾಡಿ ಸೇರ್ಕೊಳ್ಬೋದು. ಇಂಟ್ರೆಸ್ಟ್ ಇರೋರು ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋಸ್ ಮಾಡಿ ಹಾಕಿದ್ದೀನಿ, ನೋಡಿ ನನ್ನ ಚಾನಲಲ್ಲಿ ಇರುತ್ತೆ. ಏನಾದರೂ ನೀವು ಹೊಸಬ್ರಾಗಿದ್ರೆ ನನ್ನ ಚಾನಲ್ಗೆ, ಸೊ ಆ ವಿಡಿಯೋ ನೀವು ನೋಡಿಲ್ಲ ಅಂದ್ರೆ ಏನ್ ಶೋ ಆಗ್ತಾ ಇದೆ ನಂಬರ್, ಅಲ್ಲಿ ಬಂದು ಕೂಡ ನೀವು ಆ ವಿಡಿಯೋ ಲಿಂಕ್, ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಆ ವಿಡಿಯೋ ಲಿಂಕ್ ಕೂಡ ಆ ಫೋನಲ್ಲಿ ನೀವು ಲಿಂಕ್ ಕೇಳಿದ್ರೆ ಅಲ್ಲೂ ಕೂಡ ಸಿಗುತ್ತೆ, ಓಕೆನಾ? ಇಂಟ್ರೆಸ್ಟ್ ಇರೋರು ಬೇಗ ಪೇ ಮಾಡಿ ಸೇರ್ಕೊಳ್ಳಿ. ಜುಲೈ ತಿಂಗಳಲ್ಲಿ ಶುರು ಮಾಡ್ತೀನಿ. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಫಸ್ಟು ನಾವು ಬೊಟಿಕ್ ಸಕ್ಸಸ್ ಆಗದಿರ ಇರಕ್ಕೆ ಅಥವಾ ಮಾಡ್ಬೇ ಶುರು ಮಾಡಬೇಕು ಅಂತಿರೋರು ಏನೇನೆಲ್ಲ ರೂಲ್ಸ್ ಫಾಲೋ ಮಾಡಬೇಕು, ಸೊ ಹೇಗೆ ನಾವು ಅದನ್ನ ಶಾಪ್ನ ಬೆಳೆಸ್ಕೊಳ್ಬೇಕು, ಸೊ ಇದ್ರ ಬಗ್ಗೆ ಹೇಳ್ತೀನಿ. ಫಸ್ಟ್ ಮಂತ್ ಏನ್ ಶಾಪ್ ನೀವು ಓಪನ್ ಮಾಡ್ತೀರಾ, ನೀವು ಕಸ್ಟಮರ್ಸ್ ಹತ್ರ ಮಾತಾಡುವಂತಹ ರೀತಿ, ಕಮ್ಯುನಿಕೇಶನ್, ಸೊ ಅದು ನೀಟಾಗಿರ್ಬೇಕು, ರೂಡ್ ಆಗಿರ್ಬಾರ್ದು, ನಿಮ್ ಬಿಹೇವಿಯರ್ ಕರೆಕ್ಟ್ ಆಗಿರ್ಬೇಕು. ಕರೆಕ್ಟಾಗಿ ನಿಮ್ ಬಿಹೇವಿಯರ್ ಅಂತ ಅಂದ್ರೆ ಅರ್ಥ, ಸೊ ನಿಮ್ಮ ಏನ್ ನಿಮ್ಮ ಹತ್ರ ಮಾತಾಡಕ್ ಬರ್ತಾರೆ ಕಸ್ಟಮರ್ಸ್, ಅವ್ರ ಹತ್ರ ನೀವು ತಾಳ್ಮೆಯಿಂದ ನೀಟಾಗಿ ಮಾತಾಡ್ಬೇಕು. ಕೆಲವರು ಕಸ್ಟಮರ್ಸ್ ಅಂದ್ರೆ ಒಂದೇ ತರ ಬರಲ್ಲ, ಸುಮಾರಷ್ಟು ವೆರೈಟೀಸ್ ಬರ್ತಾರೆ, ಒಬ್ಬೊಬ್ರು ಮೆಂಟಾಲಿಟಿ ಒಂಥರ ಇರುತ್ತೆ. ಸೊ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವು ತಾಳ್ಮೆಯಿಂದ ನೀಟಾಗಿ ಮಾತಾಡಿದ್ರೆ ಎಂಥ ಕಸ್ಟಮರ್ಸ್ ಬಂದ್ರು ನಾವು ಫೇಸ್ ಮಾಡ್ಬೋದು. ರೂಢಾಗಿ ಬರುವಂತ ಕಸ್ಟಮರ್ಸ್ನು ಫೇಸ್ ಮಾಡ್ಬೋದು, ತಾಳ್ಮೆಯಿಂದ ಬರುವಂತ ಕಸ್ಟಮರ್ಸ್ನು ಫೇಸ್ ಮಾಡ್ಬೋದು, ಓಕೆನಾ? ಫಸ್ಟು ನಾವು ಮಾತಾಡುವಂತಹ ರೀತಿ ತುಂಬಾ ತುಂಬಾ ಎಫೆಕ್ಟ್ ಆಗುತ್ತೆ ನಮ್ಮ ಶಾಪ್ನ ನಾವು ಬೆಳೆಸ್ಕೊಳ್ಳೋದಕ್ಕೆ. ಉದಾಹರಣೆಗೆ ಯಾರಾದ್ರೂ ಒಬ್ರು ಬರ್ತಾರೆ, ನಿಮ್ಮ ಹತ್ರ ಸ್ಟಿಚ್ ಮಾಡಿಸಿರ್ತಾರೆ, ಸೊ ಅದ್ರಲ್ಲಿ ಪ್ರಾಬ್ಲಮ್ ಇರುತ್ತೆ. ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಅದನ್ನ ವಾಪಸ್ ತಗೊಂಡ್ ಬಂದ್ರೆ ರೆಡಿ ಮಾಡ್ಕೊಡಲ್ಲ. ಸೊ ಅಲ್ಲೇ ಮಾಡೋದು ತಪ್ಪು. ಖಂಡಿತ ನೀವು ಅದನ್ನ ಹೌದಾ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಖಂಡಿತ ನಾವು ರೆಡಿ ಮಾಡ್ಕೊಡ್ತೀವಿ ಕೊಡಿ, ಅಥವಾ ಅವ್ರ ಹತ್ರ ಏನು ನೀವು ಬ್ಲೌಸ್ ತಗೊಳ್ತೀರಾ ಅಥವಾ ಡ್ರೆಸ್ ತಗೊಳ್ತೀರಾ, ಆ ಅವ್ರು ನಿಮ್ಮ ಹತ್ರ ಹಾಕ್ ಕೊಡಕ್ ಬಂದಾಗ್ಲೇನೆ ನೀವು ಹೇಳ್ಬೇಕು.
ಖಂಡಿತ ನಾವು ಅದನ್ನ ರೆಡಿ ಮಾಡ್ಕೊಡ್ತೀವಿ ಅಂತ. ಅಥವಾ ನೀವು ಅವ್ರ ಬ್ಲೌಸ್ ಏನಿದೆ ಅದನ್ನ ರೆಡಿ ಮಾಡಿ ಕೊಟ್ಟು ಅವ್ರಿಗೆ ಅವ್ರ ಹತ್ರ ಅಮೌಂಟ್ ಏನ್ ತಗೊಳ್ತೀರಾ, ಕೊಡೋವಾಗ ಕೂಡ ಎನಿ ಪ್ರಾಬ್ಲಮ್ ಇದ್ರೆ ತಗೊಂಬಂದ್ ಕೊಡಿ, ರೆಡಿ ಮಾಡ್ಕೊಡ್ತೀವಿ. ಸೊ ಅದನ್ನ ಫಸ್ಟು ಈ ಡ ಏನ್ ಒಂದು ಲೈನ್ ಇದೆ, ಎನಿ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ಕೊಡ್ತೀವಿ ಅನ್ನೋದನ್ನ ಅದನ್ನ ನೀವು ಅವ್ರಿಗೆ ಮೆನ್ಷನ್ ಮಾಡ್ಬೇಕು, ನಂಬರ್ ಒನ್. ಸೊ ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದ್ರೆ, ಇವಾಗ ಕೆಲವರು ಹೊಸದಾಗಿ ಓಪನ್ ಮಾಡಿರೋರು ಇರ್ತಾರೆ, ಓಪನ್ ಮಾಡಿ ಎರಡ್ ಮೂರು ವರ್ಷ ಆಗಿರುತ್ತೆ, ಅದೇ ಕಸ್ಟಮರ್ಸ್ ಇರಲ್ಲ. ನನಗೆ ಸುಮಾರು ಕಮೆಂಟ್ ಬರುತ್ತೆ, ಮೇಡಮ್ ನಾನು ಶಾಪ್ ಓಪನ್ ಮಾಡಿದೀನಿ, ನನಗೆ ಕಸ್ಟಮರ್ಸ್ ಇಲ್ಲ, ಕೈಯಿಂದ ಬಾಡಿಗೆ ಕಟ್ತಾ ಇದ್ದೀನಿ, ಸೊ ನಾನೆಲ್ಲ ಹೊಲಿತೀನಿ, ನನಗೆ ಕಸ್ಟಮರ್ಸ್ ಇಲ್ಲ. ಸೊ ಇದಕ್ಕೆ ಪ್ರಾಬ್ಲಮ್ ರೀಸನ್ ಇದು ಒಂದು ಕೂಡ communication. Sorry for disturbance. Communication ಅನ್ನೋದು ಬಹಳ ಮುಖ್ಯ, ನೀವು ತಾಳ್ಮೆಯಿಂದ ಮಾತಾಡ್ಬೇಕು. ಸೊ ಇದನ್ನ ಒಂದು ಫಸ್ಟ್ ನೀವು ಫಾಲೋ ಮಾಡಿ, ಓಕೆನಾ? ಸೊ ಸೆಕೆಂಡ್ ಒನ್, ನೀವು ಶಾಪ್ ಎಲ್ಲಿ ಮಾಡಿರ್ತೀರಾ? ಸೊ ಕೆಲವರು ಶಾಪ್ ಹೆಂಗೆಲ್ಲ ಮಾಡಿರ್ತಾರೆ ಗೊತ್ತಾ? ಸೊ ಅದಕ್ಕೆ ನಾನು ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ. ಫಸ್ಟು ನೀವು ಶಾಪ್ ಎಲ್ಲಿ ಮಾಡ್ಬೇಕು? ಸೊ ಈಗ ನಂದು ಶಾಪ್ ಮೇನ್ ರೋಡಲ್ಲಿ ಇದೆ. ಸೊ ನಿಮ್ ವೆಹಿಕಲ್ ಸೌಂಡ್, ನಾನು ಪ್ರತಿಯೊಂದು ವಿಡಿಯೋದಲ್ಲೂ ವೆಹಿಕಲ್ ಸೌಂಡ್ ಇದ್ದೇ ಇರುತ್ತೆ, ನಾನು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ನಾನು ಫುಲ್ ಡೋರ್ ಗೀರ್ ಎಲ್ಲ ಕವರ್ ಮಾಡಿ ನಾನು ವಿಡಿಯೋ ಮಾಡ್ತೀನಿ, ಆದ್ರೂ ನನ್ಗೆ ಅವಾಯ್ಡ್ ಮಾಡಕ್ಕಾಗಲ್ಲ. ಏನಕ್ಕಂದ್ರೆ ಟ್ವೆಂಟಿ ಫೋರ್ ಅವರ್ ಇಲ್ಲಿ ವೆಹಿಕಲ್ಸ್ ಓಡಾಡ್ತಾ ಇರತ್ತೆ, ಯಾವುದೇ ಕಾರಣಕ್ಕೂ ನಾನು ಅವಾಯ್ಡ್ ಮಾಡಕ್ಕಾಗಲ್ಲ. ಬಟ್ ನಾನು ಇಲ್ಲೇ ಏನಕ್ಕೆ ಮಾಡಿದೆ ಅಂದ್ರೆ, ವೆಹಿಕಲ್ಸ್ ಓಡಾಡುತ್ತೆ, ಜನಗಳು ಓಡಾಡ್ತಾರೆ. ಸೊ ಎಲ್ರು ಇವಾಗ ಜನಗಳು ಒಂದ್ ಹತ್ರ ಓಡಾಡ್ತಾ ಇದಾರೆ ಅಂದ್ರೆ, ಸೊ ಅವರು ನೋ ನೋಡ್ಕೊಂಡು ಹೋಗಿರ್ತಾರೆ, ಓ ಈ ತರ ಇಲ್ಲಿ ಟೈಲರಿಂಗ್ ಶಾಪ್ ಇದೆ ಅಂತ ಮೈಂಡಿಗೆ ಹೋಗಿರುತ್ತದು. ಸೊ ಅವತ್ತೇ ಬಂದ್ಬಿಡಲ್ಲ, ಅವ್ರಿಗೆ ಯಾವಾಗ ಬಟ್ಟೆ ಸ್ಟಿಚ್ ಹಾಕ್ಸ್ ಮಾಡಿಸ್ಬೇಕು, ಸೊ ಅವಾಗ ಓ ಅಲ್ಲಿ ಆ ರೋಡಲ್ಲಿ ಇತ್ತಲ್ಲ ಒಂದು ಶಾಪು, ಸೊ ಅಲ್ಲಿ ತಗೊಂಡೋಗಿ ಕೊಡೋಣ, ಇದು ಒಂದು ಐಡಿಯಾ. ಸೊ ಹಂಗಾಗಿ ಹೇಳ್ತೀನಿ, ಆದಷ್ಟು ಜನಗಳು ಓಡಾಡೋ ಅಂತ ಜಾಗ. ಅಂದ್ರೆ ನೀವು ಕೇಳ್ಬೋದು ಮೇನ್ ರೋಡಲ್ಲೆಲ್ಲ ಬಾಡಿಗೆ ಜಾಸ್ತಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಾಡಿಗೆ ಜಾಸ್ತಿ ಇರುತ್ತೆ. ನೀವು ನಂತರ ದೊಡ್ಡ ಮೇನ್ ರೋಡಲ್ಲೇ ಮಾಡಿ ಅಂತ ಹೇಳಿಲ್ಲ. ನೀವು ಫಸ್ಟ್ ಸ್ಟಾರ್ಟ್ ಮಾಡೋದು ಒಂದು ಜನ ಓಡಾಡ್ಬೇಕು ಅಷ್ಟೇ ಅಲ್ಲಿ. ಅದು fifth cross, second cross, third cross ಈ ತರ ಎಲ್ಲ ಇರುತ್ತಲ್ಲ, ಆ ತರ ಕ್ರಾಸಸ್ ಆದ್ರೂ ಪರವಾಗಿಲ್ಲ, ಮೇನ್ ರೋಡಲ್ಲೇ ಅಂತೇನಿಲ್ಲ, ಕ್ರಾಸ್ಗಳಾದ್ರೂ ಪರವಾಗಿಲ್ಲ, ಅಲ್ಲಿ ಜನ ಓಡಾಡ್ಬೇಕು, ಜನ ನಿಮ್ ಶಾಪ್ನ ಗುರುತಿಸ್ಬೇಕು, ಇಲ್ಲಿ ಟೈಲರಿಂಗ್ ಶಾಪ್ ಇದೆ, ಸೊ ಅಷ್ಟು ಅವ್ರ ಮೈಂಡ್ಗೆ ಹೋಗಿರ್ಬೇಕು. ಸೊ ಅಂತ ಜಾಗದಲ್ಲಿ ನೀವು ಶಾಪ್ ಓಪನ್ ಮಾಡಿ. ಸೊ ಇಷ್ಟು ಎಲ್ಲ ಮಾಡಿದ ಆದ್ಮೇಲೆ ಥರ್ಡ್ ಬಂತು, ನೀವು ಏನ್ ನೀವು ಅವ್ರು ಬ್ಲೌಸ್ ಕೊಡ್ತಾರ, ಡ್ರೆಸ್ ಕೊಡ್ತಾರ, ಏನ್ ಕೊಡ್ತಾರೆ, ಸೊ ಅದನ್ನ ನೀವು ಪರ್ಫೆಕ್ಟ್ ಆಗಿ ಮಾಡ್ಬೇಕು. ಸೊ ಪರ್ಫೆಕ್ಟ್ ಆಗಿ ಅಂತ ಅಂದ್ರೆ, ಸೊ ಫಸ್ಟ್ ಬರೋದು ನೀವು ಏನೇ ಡಿಸೈನ್ ಮಾಡಿ, ನೀವು ಎಕ್ಸ್ಟ್ರಾರ್ಡಿನರಿ ಡಿಸೈನ್ ಮಾಡಿ, ಬ್ಲೌಸ್ ಅಂತ ಬಂದಾಗ ನೀವು ಎಕ್ಸ್ಟ್ರಾರ್ಡಿನರಿ ಡಿಸೈನ್ ಮಾಡಿ, ಅಲ್ಲಿ ನೀವು ಬ್ಲೌಸ್ ಅಲ್ಲಿ ಫಿಟ್ಟಿಂಗ್ ಅನ್ನೋದು ನೀಟಾಗಿ ಕೊಟ್ಟಿಲ್ಲ ಅಂದ್ರೆ ನೀವು ಯಾವ ಡಿಸೈನ್ ಮಾಡಿನೂ ವೇಸ್ಟ್, ಯಾವುದು ನಿಮ್ಗೆ ಅದು ಯೂಸ್ ಆಗಲ್ಲ. ಸೊ ಫಿಟ್ಟಿಂಗ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಫಸ್ಟ್ ಬ್ಲೌಸ್ ಅಂತ ಬಂದಾಗ ಬ್ಲೌಸ್ ಫಿಟ್ಟಿಂಗ್.
ಸೊ ಈ ಬ್ಲೌಸ್ ಫಿಟ್ಟಿಂಗ್ ಅಂತ ಬಂದಾಗ ಇದ್ರಲ್ಲಿ ಏನೇನ್ ಪ್ರಾಬ್ಲಮ್ ಬರುತ್ತೆ, ಓಕೆನಾ? ಇದ್ರಲ್ಲಿ ಸುಮಾರಷ್ಟು ಪ್ರಾಬ್ಲಮ್ ಬರುತ್ತೆ. ಫಸ್ಟ್ ಮಂತ್ ಬರೋದೇ ಹಾರ್ಮೋಲ್ ಹತ್ರ tight, wrinkles, shoulder drop. So blouse ಅಲ್ಲಿ ಮೇನ್ ಬರೋದೇ ಈ ಪ್ರಾಬ್ಲಮ್ಸ್. ಸೊ ಈ ಪ್ರಾಬ್ಲಮ್ಸ್ಗೆ ಸುಮಾರು ವಿಡಿಯೋಸ್ ಅಲ್ಲಿ ನಾನು ಸೊಲ್ಯೂಷನ್ ಹೇಳಿದೀನಿ, ಅದನ್ನೆಲ್ಲ ಫಾಲೋ ಮಾಡಿ ಕಲ್ತ್ಕೊಳ್ಳಿ. ವಿಡಿಯೋಸ್ ನನ್ನ ಚಾನಲ್ ಅಲ್ಲಿ ಇದೆ, ನೋಡಿ ಕಲ್ತ್ಕೊಂಡು ಅದ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಂಡು ಮುಂದಕ್ಕೆ ಹೋಗಿ. ಸೊ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಇಷ್ಟು ಪ್ರಾಬ್ಲಮ್ ಇರುತ್ತೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂದ್ರೆ ಆಯ್ತು ಮೇಡಮ್ ಅದಕ್ಕೊಂದು ದಾರ ಇಟ್ಕೊಟ್ಬಿಡ್ತೀನಿ. ಎಲ್ರೂ ಹಿಂದೆಗಡೆ ಟೈಯಿಂಗ್ ಯೂಸ್ ಮಾಡ್ತಾರಾ? ನಾನು ಆಸ್ ಯೂಶುವಲ್ ನಾನೊಬ್ಳು ಟೈಲರ್ ಆಗಿ ನಾನು ಟೈಯಿಂಗ್ ಹಾಕೊಳ್ಳಲ್ಲ, ಏನಕ್ಕಂದ್ರೆ ನನಗೆ ಇಷ್ಟ ಆಗಲ್ಲ. ನನಗೆ ನಾರ್ಮಲ್ ಸಿಂಪಲ್ ಆಗಿರ್ಬೇಕು, ಓಕೆನಾ? ವೆರೈಟಿ ವೆರೈಟೀಸ್ ಲಟ್ಕನ್ಸ್ ಮಾಡ್ತೀನಿ, ವೆರೈಟೀಸ್ ಡಿಸೈನ್ಸ್ ಲಟ್ಕನ್ಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿ ಟೈಯಿಂಗ್ ಮಾಡ್ತೀನಿ ಬಟ್ಟೆನಲ್ಲೇ, ಓಕೆನಾ? ಬಟ್ ನಾನು ಒಂದು ಬ್ಲೌಸ್ಗೂ ಹಾಕೊಳ್ಳಲ್ಲ. ಪರ್ಸ್ನಲಿ ನನಗೆ ಇಂಟ್ರೆಸ್ಟ್ ಇಲ್ಲ. ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆಯವರೆಲ್ಲ ಹಾಕೊಳ್ಬಾರ್ದು ಅಂತ ಅಲ್ಲ ಅಲ್ವಾ? ಆದ್ರೂ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಹಂಗಾಗಿ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಟೈಯಿಂಗ್ ಹಾಕೋದಲ್ಲ, ಟೈಯಿಂಗ್ ನ ಒಂದು ಡಿಸೈನ್ ಆಗಿ ಕೂಡ ಕನ್ವರ್ಟ್ ಆಗಿದೆ. ಏನಕ್ಕಂದ್ರೆ ಲಟ್ಕನ್ಸ್ ನೋಡಿದ್ರಾ ಎಷ್ಟು ಡಿಸೈನ್ಸ್ ಲಟ್ಕನ್ಸ್ ಬಂದಿದೆ. ಸೊ ಅದೊಂದು ಸ್ಟೈಲ್, ಅದೊಂದು ಪ್ಯಾಟರ್ನ್, ಅದೊಂದು ತುಂಬಾ ಲುಕ್ ಬರುವಂತ ತರ ಟರ್ನ್ ಆಗಿದೆ, ಓಕೆನಾ? ಸೊ ಅಲ್ಲಿ ಶೋಲ್ಡರ್ ಡ್ರಾಪ್ ಆಗಿದೆ, ನಾನು ಟೈಯಿಂಗ್ ಇಟ್ಕೊಡ್ತೀನಿ ಅನ್ನೋದಲ್ಲ, ಟೈಯಿಂಗ್ ಅವ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ಇಟ್ಕೊಡ್ಬೇಕು, ಇಲ್ಲ ಅಂದ್ರೆ ಅದರ್ವೈಸ್ ಅವ್ರು ಬೇಡ ಅಂದ್ರೆ ನೀವು ಇಟ್ಕೊಡಕ್ ಆಗಲ್ಲ. ವಯಸ್ಸಾಗಿರೋರ್ಗೆ, ತುಂಬಾ ಏಜ್ ಆಗಿರೋರ್ಗೆ ಶೋಲ್ಡರ್ ಡ್ರಾಪ್ ಮಾಡ್ಬಿಟ್ಟು ಲಟ್ಕನ್ ಹಾಕೊಡ್ತೀನಿ, ಟೈಯಿಂಗ್ ಹಾಕೊಡ್ತೀನಿ ಅಂದ್ರೆ ಕೇಳ್ತಾರಾ? ಖಂಡಿತ ಕೇಳಲ್ಲಮ್ಮ, ನನಗೆ ಇದನ್ನ ರೆಡಿ ಮಾಡ್ಕೊಡು ಅಂತ ಕೇಳ್ತಾರೆ, ಓಕೆನಾ? ಸೊ ಅದನ್ನ ಬಿಟ್ಟು ಅದು ಏನ್ ಶೋಲ್ಡರ್ ಡ್ರಾಪ್ ಆಗಲಿಕ್ಕೆ ಏನ್ ಕಾರಣ, ರಿಂಕಲ್ಸ್ ಬರ್ಲಿಕ್ಕೆ ಏನ್ ಕಾರಣ, ಫಿಲ್ಟ್ಸ್ ಬರಲಿಕ್ಕೆ ಏನ್ ಕಾರಣ, ಇದನ್ನೆಲ್ಲ ತಿಳ್ಕೊಂಡು ಅದನ್ನ ಫಸ್ಟ್ ಸಾಲ್ವ್ ಮಾಡಿ ಅದ್ರಲ್ಲಿ ನೀವು ಎಕ್ಸ್ಪರ್ಟ್ ಆಗಿ ಆಮೇಲೆ ಡಿಸೈನ್ಗೆ ನೀವು ಕೈ ಇಡಿ, ಓಕೆನಾ? ಡಿಸೈನ್ ಎಲ್ಲ ಚಂದ ಚಂದ ಡಿಸೈನ್ ಮಾಡ್ಬಿಟ್ಟು ಫಿಟ್ಟಿಂಗ್ ಕೊಟ್ಟಿಲ್ಲ ಅಂದ್ರೆ waste. Armhole fitting, shoulder drop, ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳಿ. ಸೆಕೆಂಡ್ ಒಂತ್ ಬಂದು ಬ್ಲೌಸ್ ನಲ್ಲಿ ಪೈಪಿಂಗ್. ಕೆಲವರು ಪೈಪಿಂಗ್ ಮಾಡ್ತಾರೆ, ಹಾವಾಡ್ಸ್ದಂಗ್ ಆಡ್ಸಿರ್ತಾರೆ, ಅಥವಾ ಕೆಲವು ಕಡೆ ಸಣ್ಣ ಕೆಲವು ಕಡೆ ದಪ್ಪ ಈ ರೀತಿ ಮಾಡ್ತಿರ್ತಾರೆ. ಬ್ಲೌಸ್ ಅಲ್ಲಿ ಮೋಸ್ಟ್ ಲುಕ್ ಕಾಣೋದು, ಬ್ಲೌಸ್ ತುಂಬಾ ಚೆನ್ನಾಗ್ ಕಾಣ್ಲಿಕ್ಕೆ ಕಾರಣ ಇರೋದೇ ಪೈಪಿಂಗ್. ಪೈಪಿಂಗ್ ಮಾಡುವ ಮೆಥಡ್. ಇವಾಗ ಕೆಲವರು ಬೇಕಾದ್ರೆ ಅಮೌಂಟ್ ಎಕ್ಸ್ಟ್ರಾ ಕೊಡ್ತಾರೆ, ಅವರು ಪ್ಯಾಚ್ ವರ್ಕ್ ಡಿಸೈನ್ಸ್ ಎಲ್ಲ ಜಾಸ್ತಿ ಹಾಕಲ್ಲ, ಚಿಕ್ಕದಾಗಿ ಸಣ್ಣದಾಗಿ ಒಂದು ಕಾಂಟ್ರಾಸ್ಟ್ ಅಲ್ಲಿ ಪೈಪಿಂಗ್ ಇಟ್ಕೊಡಿ ಅಷ್ಟೇ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. ಅವರು ಏನು ನೀವು ಡಿಸೈನ್ ಬ್ಲೌಸ್ಗೆ ಅಮೌಂಟ್ ಕೊಡ್ತೀರಾ ಆ ಅಮೌಂಟ್ ಕೊಡಕ್ ರೆಡಿ ಇರ್ತಾರೆ. ಫಿಟ್ಟಿಂಗ್ ಚೆನ್ನಾಗಿರ್ಬೇಕು, ಪೈಪಿಂಗ್ ಅನ್ನೋದು ಕಾಂಟ್ರಾಸ್ಟ್ ಅಲ್ಲಿ ತುಂಬಾ ಚೆನ್ನಾಗಿರ್ಬೇಕು. ಕಾಂಟ್ರಾಸ್ಟ್ ಅಲ್ಲಿ ಅದಕ್ಕೆ ಬೇಕಾದ್ರೆ ಅವ್ರು ಎಕ್ಸ್ಟ್ರಾ ಅಮೌಂಟ್ ಕೊಡಕ್ ರೆಡಿ ಇರ್ತಾರೆ. ನಾನು ನಿಮ್ಗೆ ಸಜೆಸ್ಟ್ ಮಾಡೋದು ಎಕ್ಸ್ಟ್ರಾ ಅಮೌಂಟ್ ತಗೊಳ್ಳೋದು ಬೇಡ. ಟೈಲರ್ಸ್ ಅಂತ ಅಂದ್ರೆ ಅವ್ರ ಹತ್ರ ಆ ಫ್ಯಾಬ್ರಿಕ್ ಎಲ್ಲ ಆಗಿ ಮಿಕ್ಕಿರುವಂತಹ ಬಟ್ಟೆಗಳು ಉಳ್ದೇ ಉಳ್ದಿರುತ್ತೆ. ಸೊ ಅದನ್ನೆಲ್ಲ ನೀವು ಎತ್ತಿಟ್ಕೊಳ್ಬೇಕು. ಉದಾಹರಣೆಗೆ ನಾನು ನಿಮ್ಗೆ ಹೇಳ್ಬೇಕು ಅಂದ್ರೆ ನನ್ನ ಹತ್ರ ಒಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ನಾನೊಂದು ಫ್ಯಾಬ್ರಿಕ್ ತೋರಿಸ್ತೀನಿ ನಿಮ್ಗೆ. ನನಗೆ ಇದು ಒಂದು ಬ್ಲೌಸ್ ಅಲ್ಲಿ ಮಿಕ್ಕಿರುವಂತ ಪೀಸ್, ಸ್ಮಾಲ್ ಸೈಜ್ ಇದ್ರು ಮಿಕ್ಕಿದೆ. ಸೊ ಕಲರ್ ಚೆನ್ನಾಗಿದೆ. ಸೊ ಇದು ರೆಡ್ಡಿಶ್, ನಿಮ್ಗೆ ವಿಡಿಯೋದಲ್ಲಿ ಸ್ವಲ್ಪ ಪಿಂಕ್ ಟೈಪ್ ಕಾಣಿಸ್ತಾ ಇದೆ, ಬಟ್ ಇದು ರೆಡ್. ಸೊ ಇದು ಕಾಂಟ್ರಾಸ್ಟ್ ಶೈನಿ ಬಟ್ಟೆ, ಓಕೆನಾ? ಪೈಪಿಂಗಿಗೆ ಹೇಳ್ ಮಾಡಿಸಿರುವಂತಹ ಬಟ್ಟೆ. ಸೊ ಈ ತರ ಮಿಕ್ಕಿರುವಂತ ಬಟ್ಟೆನೆಲ್ಲ ನಾನು ಎತ್ತಿಡ್ತೀನಿ. ಏನಕ್ಕಂದ್ರೆ ನಾನು ಕೆಲವರು ಕೇಳಿ ಕೇಳ್ದಿರ ಇರ್ಲಿ, ಅವ್ರ ಡ್ರೆಸ್ ಅಥವಾ ಅವ್ರ ಬ್ಲೌಸ್ ಅಲ್ಲಿ ಮ್ಯಾಚಿಂಗ್ ಈ ಕಲರ್ಸ್ ನನ್ನ ಹತ್ರ ಇರುವಂತಹ ಬಟ್ಟೆ ಆ ಕಲರ್ಸ್ಗೆ ಸೂಟ್ ಆಗೋದಾದ್ರೆ ನಾನು ಯಾಕೆ ಕಾಂಟ್ರಾಸ್ಟ್ ಅಲ್ಲಿ ಪೈಪಿಂಗ್ ಮಾಡ್ಕೊಡ್ಬಾರ್ದು, ಲುಕ್ ಯಾಕೆ ಕೊಡಬಾರ್ದು? ಸೊ ಮಾಡೋ ಪೈಪಿಂಗ್ ಮಾಡ್ತೀವಿ, ಅದೇ ಕೆಲಸ. ಅವ್ರ ಬ್ಲೌಸ್ ಅಲ್ಲಿ ಮಿಕ್ಕಿರುವಂತ ಪೀಸ್ ನ ಮಾಡೋ ಬದಲು ಅದಕ್ಕೆ ಕಾಂಟ್ರಾಸ್ಟ್ ಚೆನ್ನಾಗಿ ಕಾಣ್ಬೇಕು ಅಂದ್ರೆ ಸ್ಯಾರಿ ಒಂದು ಕಲರ್ ಇರುತ್ತೆ, ಬ್ಲೌಸ್ ಒಂದು ಕಲರ್ ಇರುತ್ತೆ. ಇವಾಗೆಲ್ಲ ಬರ್ತಾ ಇರೋದು ಕಾಂಟ್ರಾಸ್ಟ್ ಕಲರ್ ಅಲ್ಲಿ, ಓಕೆನಾ? ಸೊ ಇಲ್ಲ ನಿಮ್ಮ ಹತ್ರ ಈ ತರ ಮಿಕ್ಕಿರುವಂತ ಬಟ್ಟೆಗಳನ್ನ ನೀವು ಸೇವ್ ಮಾಡಿಟ್ಕೊಳ್ಳಿ, ಇದನ್ನಾದ್ರೂ ಯೂಸ್ ಮಾಡಿ. ಅಥವಾ ಅವ್ರದ್ದು ಕೆಲವ್ರದ್ದು ತೆಳುವು ಇರುತ್ತೆ, ಸ್ಯಾರಿ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ ಬ್ಲೌಸು, ಬಟ್ ತೆಳುವು ಇರುತ್ತೆ, ಅದ್ರಲ್ಲಿ ಪೈಪಿಂಗ್ ಮಾಡಿದ್ರೆ ಅಷ್ಟು ನೀಟಾಗಿ ಬರಲ್ಲ, ಚೆನ್ನಾಗೂ ಕಾಣಲ್ಲ. ಸೊ ಈ ತರ ಮ್ಯಾಚಿಂಗ್ ಅದಕ್ಕೆ ಮ್ಯಾಚ್ ಆಗೋದಾದ್ರೆ ನಾವ್ ಯಾಕೆ ಈ ಫ್ಯಾಬ್ರಿಕ್ ನ ಯೂಸ್ ಮಾಡಿ ಮಾಡ್ಕೊಡ್ಬಾರ್ದು ಪೈಪಿಂಗ್ ನ, ಓಕೆನಾ? ಸೊ ಇದಕ್ಕೆ ನಾವೇನು ಅಮೌಂಟ್ ಇನ್ವೆಸ್ಟ್ ಮಾಡಲ್ಲ, ಮಿಕ್ಕಿರುವಂತಹ ಬಟ್ಟೆ, ಓಕೆನಾ? ಇದನ್ನೆಲ್ಲ ನೀವು ನೀಟಾಗಿ ಒಂದ್ ಕಡೆ ಜೋಡಿಸಿಟ್ಕೊಂಡ್ರೆ ಅದನ್ನ ನೀವು ಪೈಪಿಂಗ್ ಆಗಿ ಕನ್ವರ್ಟ್ ಮಾಡ್ಬೋದು. ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋದ್ರೆ ಇದನ್ನೆಲ್ಲ ಥ್ರೆಡ್ ಪೈಪಿಂಗು ಆ ತರ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ಸುಮಾರು ವಿಡಿಯೋಸ್ ನ ಇದ್ರ ಬಗ್ಗೆ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ ಒಂದು ಇಯರ್ ಬ್ಯಾಕೇನೆ. ನನ್ನ ಚಾನಲ್ ಚೆಕ್ ಮಾಡಿದ್ರೆ ಸುಮಾರು ಆಲ್ಮೋಸ್ಟ್ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಏನ್ ಹಾಕ್ತೀರಾ ಕ್ವೆಶನ್ಸ್ ಅದಕ್ಕೆಲ್ಲದಕ್ಕೂ ನಾನು ವಿಡಿಯೋದಲ್ಲಿ ಆನ್ಸರ್ ಕೊಟ್ಟಿದ್ದೀನಿ, ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಚಾನಲ್ ಚೆಕ್ ಮಾಡಲ್ಲ, ಸೊ ಅದು ಪ್ರಾಬ್ಲಮ್. ಚೆಕ್ ಮಾಡಿ ಒಂದ್ ವರ್ಷದ ವಿಡಿಯೋ, ಒಂದು ವರ್ಷದ ಹಿಂದಿನ ವಿಡಿಯೋ ತೆಗಿಬೇಕಾದ್ರೆ ಸುಮಾರು ವಿಡಿಯೋ ಸ್ಕ್ರಾಲ್ ಮಾಡ್ಬೇಕು, ನೀವು ಮೇಲೆ ಎತ್ತುತ್ತಾ ಇರ್ಬೇಕು. ಸೊ ಅವಾಗ ನಿಮ್ಗೆ ಸಿಗುತ್ತೆ, ಓಕೆನಾ? ಸೊ ಹಂಗೆ ಇದನ್ನೆಲ್ಲ ನೀವು ಇಟ್ಕೊಂಡು ಕಾಂಟ್ರಾಸ್ಟ್ ಅಲ್ಲಿ ಪೈಪಿಂಗ್ ಮಾಡ್ಕೊಡೋದ್ರಿಂದ ತುಂಬಾ ಇಂಪ್ರೆಸ್ ಆಗ್ತಾರೆ. ನಾವ್ ಹೇಳಿಲ್ಲ ಅಂದ್ರೂ ಇವ್ರು ಮಾಡ್ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ ಅಮೌಂಟ್ ಕೊಡೋದು ಉಂಟು. ಎಕ್ಸ್ಟ್ರಾ ಅಮೌಂಟ್ ಕೊಟ್ಟಿಲ್ಲ ಅಂದ್ರೂ ನೀವು ಫಿಟ್ಟಿಂಗ್ ಅನ್ನೋದು ಚೆನ್ನಾಗ್ ಕೊಟ್ಟು ನೀಟಾಗಿ ಪೈಪಿಂಗ್ ಅನ್ನೋದು ಮಾಡ್ಕೊಟ್ರೆ ಅವ್ರು ಮತ್ತೆ ನಿಮ್ಮ ಹತ್ರನೇ ಹುಡ್ಕೊಂಡ್ ಬರ್ತಾರೆ, ಅವ್ರು ಎಲ್ಲೂ ಹೋಗಲ್ಲ. ಸೊ ಇದು ಒಂದು ನಿಮ್ಗೆ ಪಾಯಿಂಟ್. ಸೊ ನೆಕ್ಸ್ಟ್ ಆದಷ್ಟು ಥ್ರೆಡ್ ಪೈಪಿಂಗ್, ಆದಷ್ಟು ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್, ಇನ್ವಿಸಿಬಲ್ ಪೈಪಿಂಗ್ ಮಾಡಿ. ಸೊ ನಾರ್ಮಲ್ಲಿ ಬ್ಲೌಸ್ಗೆ ನಾರ್ಮಲ್ಲೇ ಒಂದೇ ತರ ಮಾಡ್ಕೊಡೋ ಬದಲು ಫಿನಿಶಿಂಗ್ ನೀಟಾಗಿ ಕೊಡಿ. ಫಿನಿಶಿಂಗ್ ನೀಟಾಗಿ ಬರ್ಬೇಕಂದ್ರೆ ಇನ್ವಿಸಿಬಲ್ ಥ್ರೆಡ್ ಪೈಪಿಂಗ್ ಮಾಡಬೇಕು. ಅದನ್ನ ಹೇಗ್ ಮಾಡೋದು, ಇನ್ವಿಸಿಬಲ್ ಪೈಪಿಂಗ್ ಹೇಗ್ ಮಾಡೋದು ಅನ್ನೋದು ವಿಡಿಯೋ ಕೂಡ ಅಟ್ ಇವಾಗ ಪ್ರೆಸೆಂಟ್ ಈ ಹಿಂದಿನ ವಿಡಿಯೋ ಇನ್ವಿಸಿಬಲ್ ಇನ್ವಿಸಿಬಲ್ ಪೈಪಿಂಗ್ ಮಾಡೋದು ಹೇಗೆ ಅನ್ನೋದನ್ನೇ ನಾನು ಅಲ್ಲಿ ತೋರ್ಸ್ಕೊಟ್ಟಿರೋದು. ತುಂಬಾ ಚೆನ್ನಾಗಿ ಲುಕ್ ಬರುತ್ತೆ, ಒಂದೇ ತರ ಬರುತ್ತೆ, ಈಸಿಯಾಗಿ ಹೇಗ್ ಮಾಡೋದು ಅನ್ನೋದು ಕೂಡ ಹೇಳಿದೀನಿ. ಥ್ರೆಡ್ ಪೈಪಿಂಗ್ ಅಥವಾ ಇನ್ವಿಸಿಬಲ್ ಪೈಪಿಂಗ್. ಸೊ ರೆಡಿಮೇಡ್ ಪೈಪಿಂಗ್ಗಳು ಸಿಗುತ್ತೆ, ಅಥವಾ ನೀವು ಈ ರೀತಿ ಬಟ್ಟೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅದ್ರಲ್ಲಿ ಕೂಡ ನೀವು ಥ್ರೆಡ್ ಪೈಪಿಂಗ್ ನ ಮನೆಯಲ್ಲೇ ಮಾಡ್ಬೋದು. ಥ್ರೆಡ್ ಪೈಪಿಂಗ್ ಹೇಗ್ ಮಾಡೋದು ಖಂಡಿತ ಈ ವಿಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಕಲ್ತ್ಕೊಂಡು ಮಾಡಿ ಎಲ್ಲ ಸ್ಟಾಕ್ ಇಟ್ಕೊಳ್ಳಿ.
ಸೊ ಓಕೆ, ಆದಷ್ಟು ಥ್ರೆಡ್ ಪೈಪಿಂಗ್ ಒಂದೇ ತರ ಹಾವಾಡಿಸ್ದಂಗ್ ಹಾಡ್ಸೋದು ಅದನ್ನೆಲ್ಲ ಬಿಟ್ಟು ಪೈಪಿಂಗ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ ನೀಟಾಗಿ ಮಾಡಿ ಹಂಡ್ರೆಡ್ ಪರ್ಸೆಂಟ್. ಸೊ ಇದು ಒಂದು ಮೇನ್ ರೀಸನ್ ನೀವು ಬೆಳೆಸ್ಕೊಳಕ್ಕೆ. ಆದಷ್ಟು ಶಾಪ್ಗಳಲ್ಲಿ ಜಾಸ್ತಿ ಏನ್ ಬರೋದು ಗೊತ್ತಾ? ಸೊ ಫಸ್ಟ್ ಎಲ್ಲ ಡ್ರೆಸ್ ಸ್ಟಿಚಿಂಗ್ ಜಾಸ್ತಿ ಬರ್ತಾ ಇತ್ತು ಅವಾಗ, ರೆಡಿಮೇಡ್ ತುಂಬಾ. ಈಗ ಪ್ರೆಸೆಂಟ್ ಹೇಳ್ತಾ ಇಲ್ಲ, ಒಂದು ಏಳೆಂಟು ವರ್ಷಕ್ಕೆ ಮುಂಚೆ ಡ್ರೆಸ್ ಪೀಸ್ ಜಾಸ್ತಿ ಸ್ಟಿಚ್ ಮಾಡಿಸ್ತಾ ಇದ್ರು, ರೆಡಿಮೇಡ್ ಡ್ರೆಸ್ ಜಾಸ್ತಿ ಯಾರು ತಗೊಳ್ತಾ ಇರ್ಲಿಲ್ಲ. ಇವಾಗ ಏನಾಗಿದೆ, ಕಣ್ಣಿಗೆ ಬೇಕಾಗಿದ್ದ ರೆಡಿಮೇಡ್ ಡ್ರೆಸ್ಗಳು ಸಿಗ್ತಾ ಇದೆ. ಸೊ ಇವಾಗ ಡ್ರೆಸ್ ಪೀಸ್ ಕಡಿಮೆ, ಡ್ರೆಸ್ ಸ್ಟಿಚ್ ಮಾಡಿಸೋರು ಕಡಿಮೆ, readymade dress leggings, readymade dress leggings. So ಇದು ಜಾಸ್ತಿ ಆಗಿರೋದು. ಹಂಗ್ ಇಷ್ಟ ಆದ್ಮೇಲೆ ನಮ್ಮ ಹತ್ರ ಏನ್ ಜಾಸ್ತಿ ಬರೋದು? ಬ್ಲೌಸ್. ಬ್ಲೌಸ್ ಅಲ್ಲಿ ನೀವು ಎಕ್ಸ್ಪರ್ಟ್ ಆಗ್ಬೇಕು. ಫಸ್ಟ್ ನಾರ್ಮಲ್ ಬ್ಲೌಸ್ ಅಲ್ಲಿ ನೀವು ಎಕ್ಸ್ಪರ್ಟ್ ಆಗ್ಬೇಕು, ಅದಾದ್ಮೇಲೆ ತನ್ನಷ್ಟು ತಾನೇ ಎಲ್ಲ ಬರುತ್ತೆ, ಓಕೆನಾ? ಸೊ ಬ್ಲೌಸ್ ಅಲ್ಲಿ ನೀವು ಎಕ್ಸ್ಪರ್ಟ್ ಆಗೋದನ್ನ ಮರಿಬೇಡಿ. ಸೊ ಇದನ್ನ ಫಾಲೋ ಮಾಡ್ಬೇಕು. So next finishing. So finishing ಅಂದ್ರೆ ಏನು? ಒಂದು ಬ್ಲೌಸ್ ಅಂತ ನೀವು ಸ್ಟಿಚ್ ಮಾಡಿದ್ರೆ, ಸೊ ಒಂದು ಉದಾಹರಣೆ ತೋರಿಸ್ತೀನಿ ನಿಮ್ಗೆ, ಎಕ್ಸಾಂಪಲ್. ಅಟ್ ಈಗ ಒಂದು ಹತ್ತು ನಿಮಿಷ ಆಯ್ತು ನಾನು ಆ ಬ್ಲೌಸ್ ನ ಸ್ಟಿಚ್ ಮಾಡಿ. ಸೊ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನ ಸೈಡಲ್ಲಿ ಇಟ್ಟಿದ್ದೀನಿ, ನಾನು ನಿಮ್ಗೆ ತೋರಿಸ್ತೀನಿ. ಬ್ಲೌಸ್ ಅಲ್ಲಿ ನಿಮ್ಗೆ ನೀಟಾಗಿ ಫಿನಿಶಿಂಗ್ ಬರ್ಬೇಕಂದ್ರೆ ನೀವು ಏನೇನೆಲ್ಲ ಫಾಲೋ ಮಾಡ್ಬೇಕು. ಸೊ ಫಸ್ಟ್ ಒಂದು ಬ್ಯಾಕ್ ಅಲ್ಲಿ ನೀವ್ ಏನ್ ಶೇಪ್ ಹಾಕ್ತೀರಾ ಅದು ನೀಟಾಗಿ ಲುಕ್ ಆಗಿ ಬರ್ಬೇಕು ಫಸ್ಟ್ ಒಂದು. ಸೊ ಇಲ್ಲಿ ನೀವು ನೋಡ್ಬೋದು, ಮೆಂತ್ಯ ಕಲರ್ ಅಲ್ಲಿ ಲೇಸ್ ನ ನಾನು ಅಟ್ಯಾಚ್ ಮಾಡಿದೀನಿ. ಗ್ರೀನ್ ಕಲರ್ ಬ್ಲೌಸ್ಗೆ ಮೆಂತ್ಯ ಕಲರ್ ಅಲ್ಲಿ ಏನಕ್ಕೆ ಅಟ್ಯಾಚ್ ಮಾಡಿದೀನಿ? ಸೊ ಇಲ್ಲಿ ಕಾಪರ್ ಕಲರ್ ಇದೆ, ಇದನ್ನು ಯೂಸ್ ಮಾಡ್ಬೋದಿತ್ತಲ್ವಾ? ಖಂಡಿತ ಈ ಕ್ವಶನ್ಗೆ ಆನ್ಸರ್ ಕೊಡ್ತೀನಿ. ಈ ಮೆಂತ್ಯ ಕಲರ್ ಬಂದು ಸ್ಯಾರಿ, ಓಕೆನಾ? ಸ್ಯಾರಿಗೆ ಈ ಬ್ಲೌಸು ಮ್ಯಾಚ್ ಆಗ್ಬೇಕು. ಹಾಗೆ ಇದೊಂದು green colour, full green colour ಆದ್ರೆ ಅಷ್ಟು ಲುಕ್ ಬರಲ್ಲ ಅಂತ ಹೇಳಿ ನನ್ ಓನ್ ಆಗಿ ನನ್ನ ಮೈಂಡ್ ಓಡಿಸಿ ನಾನು ಈ ಮೆಂತ್ಯ ಕಲರ್ ಹಾಕೊಂಡಿರೋದು. ಅವಾಗ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಒಂದು. ಸೊ ಅದಾದ್ಮೇಲೆ ನೋಡಿ, ಕೆಲವರು ಈ ಬೋ ಮಾಡ್ತಾರಲ್ಲ, ಈ ಬೋ ಮಾಡಿದ್ಮೇಲೆ ಇದು ಹಿಂಗ ಹಿಂಗೆ ಅಳ್ಳಾಡ್ತಿರುತ್ತೆ. ಸೊ ಇಲ್ಲಿ ನೋಡಿ, ನಾನು ಹೇಗೆ ಇಟ್ಕೊಳ್ತೀನಿ ಹಾಗೆ ಇದೆ, ಹೇಗಿದೆ ಹಾಗೆ ಇದೆ, ಅದು ಅಳ್ಳಾಡ್ತಾ ಇಲ್ಲ. ಬೋ ನೋಡಿ ಅಳ್ಳಾಡ್ತಾ ಇಲ್ಲ. ಇದೇನ್ ಇದನ್ನ ಏನಂತ ಕರೀತೀವಿ ಗೊತ್ತಾ? ಫಿನಿಶಿಂಗ್. ಸೊ ಜಸ್ಟ್ ಅವ್ರು ಈ ಬೋ ಕೇಳಿದ್ರು, ಸೊ ಅದು ಅಳ್ಳಾಡ್ಬಾರ್ದು ಅದೆಲ್ಲ ಅವ್ರು ನನಗೆ ಹೇಳಿದ್ದಲ್ಲ. ಕೆಲವ್ರು ಮಾಡೋ ಬ್ಲೌಸ್ ಅಲ್ಲೆಲ್ಲ ಅದು ಹಿಂಗೆ ಬಗ್ಗಿರುತ್ತೆ, ಅದು ಸುಸ್ತಾಗಿ ಮಲಗಿರುತ್ತಲ್ಲ ಕೆಲವರು ಏನಾದ್ರು ಆ ತರ ಇರುತ್ತೆ. ಇವಾಗ ಯಾವ್ದಾದ್ರು ಒಂದ್ ಗಿಡ ಸುಸ್ತಾಗಿ ಹಿಂಗ್ ಬಾಡೋಗಿರುತ್ತಲ್ಲ, ನೀರ್ ಇಲ್ದಿರಾ ಅಥವಾ ಅದನ್ನ ಕಿತ್ತಾಕಿ ಬಾಡೋಗಿ ಹಿಂಗ್ ಬಾಗಿರುತ್ತಲ್ಲ, ಸೊ ಹಂಗ್ ಬಾಗಿರುತ್ತೆ. ಅವ್ರು ನಾನು ಅದೇ ತರ ಮಾಡ್ಕೊಟ್ಟಿದ್ರೆ ಅವ್ರ ಏನ್ ನನ್ನನ್ ಕೇಳ್ತಾ ಇರ್ಲಿಲ್ಲ, ನನ್ನ ಏನ್ ಕ್ವೆಶನ್ ಮಾಡ್ತಿರ್ಲಿಲ್ಲ. ಕಸ್ಟಮರ್ಸ್ ಅವ್ರಿಗೆ ಅಷ್ಟು ಐಡಿಯಾ ಇರಲ್ಲ. ಸೊ ಇಲ್ಲಿ ನಾನ್ ಮಾಡ್ದೆ, ಅವ್ರು ಹಾಕ್ದಾಗ ಅದು ಬಾಗಬಾರ್ದು. ಸೊ ಅದಕ್ಕೆ ಏನ್ ಮಾಡ್ಬೇಕು, ಇಲ್ಲಿ ಕೊಟ್ಟಿರೋ ಲೇಸ್ನ ಇಲ್ಲಿ ಕೊಟ್ಟು ನೀಟಾಗಿ ಬರೋ ತರ ಅಟ್ಯಾಚ್ ಮಾಡಿದೆ. ಸೊ ಇದು ಬಂದು ಫಿನಿಶಿಂಗ್, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನೋಡಿ ಇಲ್ಲಿ ಏನಿದೆ, ಇಲ್ಲಿ ಸ್ಟಿಚ್ ಹಾಕಿರ್ತೀವಿ. ಈ ಬೋ ಬಟರ್ಫ್ಲೈ ರೆಡಿ ಆಗಕ್ಕೆ ಇಲ್ಲಿ ಸ್ಟಿಚ್ ಹಾಕಿರ್ತೀವಿ, ಅದು ಕಾಣಿಸ್ತಿರುತ್ತೆ. ಸೊ ಅದನ್ನ ಹೇಗೆ ಇದೆಲ್ಲ ಲೇಸ್ ತಂದಿರ್ತೀವಲ್ಲ ಮಿಕ್ಕಿರುತ್ತೆ, ಅದನ್ನ ಸುತ್ತಬಿಟ್ಟು ಅದಕ್ಕೆ ಸ್ಟಿಚ್ ಮಾಡಿದ್ರೆ ಲುಕ್ಕು ಬರುತ್ತೆ, ಡಿಸೈನು ಚೆನ್ನಾಗಿ ಬರುತ್ತೆ, ಫಿನಿಶಿಂಗು ನೀಟಾಗಿ ಬರುತ್ತೆ ನೋಡಿ. ಸೊ ಇದು ಒಂದು ಮೇನ್ ಬ್ಯಾಕ್ ಅಲ್ಲೇ ಡಿಸೈನ್ ಬರೋದು. ಸೊ ಹಾಗಾಗಿ ಬ್ಯಾಕ್ ನ ನೀವು ರೆಡಿ ಮಾಡ್ಕೊಳ್ಬೇಕು. ಸೊ ಹಾಗೆ ಫ್ರಂಟ್ ಅಲ್ಲಿ ಕೂಡ ಲೇಸ್ ಹಾಕಿದೀನಿ, ಒಂದು ಸೈಡ್ ಒಂದ್ ಸೈಡ್ ಸೆರಗು ಪಿನ್ ಆಗುತ್ತೆ, ಸೊ ಅವಶ್ಯಕತೆ ಇಲ್ಲ, ಒಂದು ಸೈಡು ಹಾಕಿದೀನಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಓವರ್ಲಾಕ್ ಏನ್ ಬ್ಲೌಸ್ ಅಲ್ಲಿ ಆ, ಇರುತ್ತೆ, ಸೊ ಅದು ಓವರ್ಲಾಕ್ ಪ್ರತಿಯೊಂದಕ್ಕೂ ಓವರ್ಲಾಕ್ ಮಾಡಬೇಕು. ನೀವು ಹೇಳ್ಬೋದು, ಮೇಡಮ್ ನಾವು ಮನೆಯಲ್ಲಿ ಸ್ಟಿಚ್ ಮಾಡುವಂಥವ್ರು, ನಮ್ಮ ಹತ್ರ ಓವರ್ಲಾಕ್ ಮಿಷಿನ್ ತಗೊಳಕ್ಕೂ ಆಗಲ್ಲ, ಮನೇಲಿ ಇಟ್ಕೊಳ್ಳೋಕ್ ಪ್ಲೇಸು ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾ ಇದನ್ನ ಒಪ್ತೀನಿ. ಆದ್ರೆ ಏನು ಮ್ಯಾಚಿಂಗ್ ಸೆಂಟರ್ ಇರುತ್ತೆ, ಸೊ ಅಲ್ಲಿ ಖಂಡಿತ ನಿಮ್ ಜಿಗ್ಜಾಗ್ ಓವರ್ಲಾಕ್ ಎರಡೂನು ಮಾಡ್ಕೊಡ್ತಾರೆ. ನಿಮ್ಗೆ ಓವರ್ಲಾಕ್ ಬೇಕಂದ್ರೆ ಓವರ್ಲಾಕ್ ಮಾಡ್ಕೊಡ್ತಾರೆ. ಬ್ಲೌಸ್ ಎಲ್ಲ ನೀವು ಸ್ಟಿಚ್ ಎಲ್ಲ ಆದ್ಮೇಲೆ ತಗೊಂಡೋಗಿ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಮಾಡ್ಕೊಡ್ತಾರೆ. ಸ್ಯಾರಿಗೂ ಅಷ್ಟೇ, ಜಿಗ್ಜಾಗ್ ಮಿಷಿನ್ ಇಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅಲ್ಲಿ ಹೋಗಿ ಮಾಡ್ಕೊಡ್ಬೋದು. ಹದಿನೈದರಿಂದ ಇಪ್ಪತ್ತು ರೂಪಾಯಿ ಕೊಟ್ರೆ ನಿಮ್ಗೆ ಜಿಗ್ಜಾಗ್ ಮಾಡ್ಕೊಡ್ತಾರೆ. ಸೊ ಇದು ಅಷ್ಟೇ, ಹತ್ತು ರೂಪಾಯಿ ಕೊಟ್ರೆ ಫುಲ್ ಬ್ಲೌಸ್ ನಿಮ್ಗೆ ಓವರ್ಲಾಕ್ ಮಾಡ್ಕೊಡ್ತಾರೆ. ಆ ತರ ಇಲ್ಲ ಅನ್ನೋರು, ಮನೆಯಲ್ಲೇ ಮಾಡ್ತಿದೀವಿ ನಾವು ಹೇಗ್ ಬೆಳೆಸ್ಕೊಳ್ಳೋದು ಅನ್ನೋರು ಕ್ವಶನ್ಗೆ ಆನ್ಸರು, ನೀವು ಹೋಗಲ್ಲ ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬಿಟ್ಟು ನೀವು ಫಿನಿಶಿಂಗ್ ಅಂಗಡಿನಲ್ಲಿ ಏನ್ ಫಿನಿಶಿಂಗ್ ಕೊಡ್ತಾರೆ ಅದನ್ನ ನೀವು ಮನೆಯಲ್ಲೇ ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೊಡ್ತಾರೆ. ಅವ್ರಿಗೆ ಕಂಫರ್ಟಬಲ್ ಆಗೋ ಹಾಗೆ ನೀವು ಬ್ಲೌಸ್ ಅಥವಾ ಡ್ರೆಸ್ ಅಥವಾ ಸ್ಟಿಚ್ ಮಾಡ್ಕೊಟ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಸೊ ಅದು ಒಂದು. ನೆಕ್ಸ್ಟ್ ಕೆಲವರು ಇದನ್ನೆಲ್ಲ ಯಾಕೆ ಸ್ಟಿಚ್ ಮಾಡ್ತಾರೆ ಅಂತ ಈ ಬಟನ್ ಕೂಡ ಎಲ್ಲ ಹಾಕಲ್ಲ, ಈ ಬ್ರಾ ಬಟನ್ ಕೂಡ ಎಲ್ಲ ಹಾಕಲ್ಲ. ಸೊ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಅವ್ರು ಯೂಸ್ ಮಾಡ್ಲಿ ಯೂಸ್ ಮಾಡ್ದಿರ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನ ಹಾಕೊಡ್ಬೇಕು. ಅವ್ರು ಹೇಳಿ ಹೇಳ್ದಿರ ಇರ್ಲಿ, ಫಿನಿಶಿಂಗ್ ಅಲ್ಲಿ ಇದು ಒಂದು ಇನ್ಕ್ಲೂಡ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ಸೈಡ್ ಅಲ್ಲಿ ನೋಡಿ ಸ್ಟಿಚ್ ಹಾಕಿದೀನಾ. ಸೊ ಇಲ್ಲಿ ನಾನು ಎಷ್ಟು ಸ್ಟಿಚ್ ಹಾಕಿದೀನಿ, ಐದು ಸ್ಟಿಚ್ ಹಾಕಿದೀನಿ, ಎಂಡಲ್ಲಿ ಓವರ್ಲಾಕ್ ಮಾಡಿದೀನಿ. ಸೊ ಸಣ್ಣ ದಪ್ಪ ಆದ್ರೆ ಇದನ್ನ ಓಪನ್ ಮಾಡ್ಕೊಳ್ಬೋದು, ಬಿಚ್ಕೊಳ್ಬೋದು. ಸೊ ಇದು ಮೇನ್. ಕೆಲವ್ರು ಏನಿಲ್ಲ, ಎರಡು ಸ್ಟಿಚ್ ಹಾಕ್ತಾರೆ, ಸೈಡಲ್ಲಿ ಓವರ್ಲಾಕ್ ಮಾಡಲ್ಲ, ಅದು ಹೇಗಿರುತ್ತೆ ಕಚ್ಚೆ ಹಾಗೆ ಕಾಣ್ತಿರುತ್ತೆ, ಥ್ರೆಡ್ ಎಲ್ಲ ಬಂದು ಆಚೆ ಕಾಣ್ತಿರುತ್ತೆ, ಹಂಗೆ ಕೊಟ್ಬಿಡ್ತಾರೆ. ಇದೆಲ್ಲ ಹೆಂಗ್ ಗೊತ್ತಾಗುತ್ತೆ ನನಗೆ ಅಂತ ಅಂದ್ರೆ, ನನ್ನ ಹತ್ರ ಮೆಷರ್ಮೆಂಟ್ಗೆ ಅಂತ ಬರುತ್ತಲ್ಲ ಬ್ಲೌಸ್, ಹೊಸದಾಗಿ ಬರೋರು ಬೇರೆ ಕಡೆ ಸ್ಟಿಚ್ ಮಾಡ್ಸಿರ್ತಾರಲ್ಲ, ಸೊ ಆ ಬ್ಲೌಸ್ ಓ ಇದು ಹೊಲ್ದಿರೋರು ಎಕ್ಸ್ಟ್ರಾರ್ಡಿನರಿ ಟೈಲರ್ ಅನ್ಕೊಂಡು ನಕ್ಕೊಂಡು ನಾನು ನನ್ನ ಕೆಲಸ ಮಾಡ್ತೀನಿ. ಸೊ ಇದು ಉಂಟು. ಸೊ ಈ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ಅದಾದ್ಮೇಲೆ ಬ್ಲೌಸ್ ನ ನೀವು ಐರನ್ ಮಾಡೋದು, ಇದನ್ನ ನಾನು ಇನ್ನೂ ಐರನ್ ಕೂಡ ಮಾಡಿಲ್ಲ, ಜಸ್ಟ್ ಫಿನಿಶ್ ಮಾಡಿ ವಿಡಿಯೋ ಮಾಡ್ಬಿಟ್ಟು ಆಮೇಲೆ ಐರನ್ ಮಾಡೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದೆ, ಓಕೆನಾ. ಸೊ ಅದನ್ನ ಐರನ್ ನ ನೀಟಾಗಿ ಮಾಡಿ ಕೊಡುವಂಥದ್ದು ಇದು ಒಂದು. ಸೊ ನೆಕ್ಸ್ಟ್ ಇಷ್ಟು ನೀವು ಫಾಲೋ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬೊಟಿಕ್ ಸಕ್ಸಸ್ ಆಗುತ್ತೆ. ನಾನು ನಿಮ್ಗೆ ಇಷ್ಟೊತ್ತು ಹೇಳಿದ ಸ್ಯಾಂಪಲ್, ನಾನು ಫುಲ್ಲು ಹೇಳ್ಬಿಟ್ಟಿದ್ದೀನಿ ಅಂತ ಹೇಳಲ್ಲ. ಇಷ್ಟು ಹೊಸ್ದಾಗಿ ಶುರು ಮಾಡಿರೋರು, ಶುರು ಮಾಡ್ಬೇಕು ಅನ್ಕೊಂಡಿರೋರು, ಅಥವಾ ಶುರು ಮಾಡಿ ಸಕ್ಸಸ್ ಆಗದಿರೋರು, ಇಷ್ಟು ಏನು ಫಸ್ಟು ಕಸ್ಟಮರ್ಸ್ ಹತ್ರ ತಾಳ್ಮೆಯಿಂದ ನೀವು ಮಾತಾಡ್ಬೇಕು. ಒಂದು, ಅವ್ರು ರೂಡಾಗಿ ಬಿಹೇವ್ ಮಾಡಿದ್ರು ನೀವು ಅದನ್ನ ತಾಳ್ಮೆಯಿಂದ ಅಟೆಂಡ್ ಮಾಡ್ಬೇಕು, ಓಕೆನಾ. ಎಲ್ರೂ ಮೆಂಟಾಲಿಟಿ ಒಂದೇ ತರ ಇರಲ್ಲ. ನೀವೇನಾದ್ರೂ ಇನ್ ಕೇಸ್ ನೀವು ಮಾಡಿರುವಂತ ಸ್ಟಿಚ್ ಮಾಡಿರುವಂತ ಬ್ಲೌಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀವು ಸಾಲ್ವ್ ಮಾಡ್ಕೊಡ್ಬೇಕು. ಮೇನ್ ಇದು ಇದು ಮೇನು ಶಾಪ್ಗಳಲ್ಲಿ ಕೆಲವರು ಸುಮಾರಷ್ಟು ಕಸ್ಟಮರ್ಸ್ ನ ಕಳ್ಕೊಳ್ಳೋದೇ ನಾವು ಮಾಡಿರುವಂತ ತಪ್ಪನ್ನ ನಾವು ರೆಡಿ ಮಾಡ್ಕೊಳ್ದಿರ ಇರೋದು. ಅಲ್ಲ, ಬ್ಲೌಸ್ ನಮ್ಮ ಹತ್ರ ಸ್ಟಿಚ್ ಮಾಡಿಸಿ ನಮ್ಗೆ ಅಮೌಂಟ್ ಕೊಟ್ಟು ಅವ್ರು ಬೇರೆ ಕಡೆ ಹೋಗಿ ರೆಡಿ ಮಾಡಿಸ್ಕೊಳ್ಬೇಕು ಅಂತ ಅಂದ್ರೆ ಅದು ಆಗದಿದ್ರ ಕೆಲಸ ಒಂದು. ಇನ್ನೊಂದು, ಎಲ್ಲೋ ಹೋಗ್ಬೇಕು ಅಂತ ಫಂಕ್ಷನ್ ತಗೊಂಡಿರ್ತಾರೆ, ಅರ್ಜೆಂಟ್ ಅಲ್ಲಿ ಇರ್ತಾರೆ, ನೀವು ಕೊಟ್ಟಿರೋದನ್ನ ಹಾಗೆ ಮದ್ವೆ ಮನೆಗೋ ಎಲ್ಗೋ ತಗೊಂಡ್ ಹೋಗ್ತಾರೆ, ಅಲ್ಲಿ ವೇರ್ ಮಾಡ್ತಾರೆ, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅವಾಗ ಬರುವಂತ ಸಿಟ್ಟು ಇನ್ ಯಾವಾಗೂ ಬರಲ್ಲ. ಅದ್- ಅದ್- ಅದೇ ಲಾಸ್ಟ್ ಅವ್ರ ಹತ್ರ ನಿಮ್ಮನ್ನ ರೆಡಿ ಮಾಡಿಸ್ಕೊಳಕ್ಕೂ ಬರಲ್ಲ, ನಿಮ್ಮ ಹತ್ರ ಬ್ಲೌಸ್ ಕೊಡೋಕ್ಕೂ ಬರಲ್ಲ. ಸೊ ಗೊತ್ತಾಯ್ತಲ್ಲ, ಇದು ಒಂದೊಂದು ಎಕ್ಸಾಂಪಲ್ ಕೊಡ್ತಾ ಇರೋದು, ಈ ತರದ ಸಾವಿರ ಇದಾವೆ. ಓಕೆ, ನಾನು ಏನು ಸ್ವಲ್ಪ ಅಲ್ಲಲ್ಲಿ ಮೇನ್ ಮೇನ್ ತೆಗೆದು ನಾನು ನಿಮ್ಗೆ ಹೇಳಿರೋದು, ಒಂದೇ ವಿಡಿಯೋದಲ್ಲಿ ಎಲ್ಲ ಹೇಳಕ್ಕಾಗಲ್ಲ. ಸೊ ಇದಿಷ್ಟು ನೀವು ಫಾಲೋ ಮಾಡ್ಕೊಂಡು ನಿಮ್ ಬೊಟಿಕ್ನ ನೀವು ಹಂಡ್ರೆಡ್ ಪರ್ಸೆಂಟ್ ಬೆಳೆಸ್ಕೊಳ್ಬೋದು. ಸೊ ಇನ್ನೊಂದು, ನಿಮ್ ಬೊಟಿಕ್ ಅಲ್ಲಿ ಆ, ಆ, ಏನ್ ಒಂದು ಗ್ಲಾಸ್ ಅನ್ನೋದು ಫಿಟ್ ಮಾಡ್ಕೊಂಡ್ರೆ ಅಥವಾ ಒಂದ್ ಏನಾದ್ರೂ ಒಂದು ಆಂಗರ್ ತರ ಎಲ್ಲಾದ್ರು ಮಾಡಿ ನೀವು ಮಾಡಿರುವಂತದ್ನ ಚೆನ್ನಾಗಿ ಡಿಸೈನ್ ಮಾಡಿ ಅದನ್ನ ಆ, ಬರೋರ್ಗೆ, ನಿಮ್ ಶಾಪಿಗೆ ಬರೋರ್ಗೆ ಡಿಸೈನ್ಸ್ ಹಂಗೆ ಎದ್ದು ಕಾಣಿಸ್ಬೇಕು. ಸೊ ಅದನ್ನ ಒಂದು ಮಾಡ್ಬೇಕು, ಡಿಸೈನ್ ಅಥವಾ ನಿಮ್ ಬ್ಲೌಸ್ ಫಿನಿಶಿಂಗ್ ಬಂದಿದ ತಕ್ಷಣ ಅವ್ರು ನಿಮ್ ಬ್ಲೌಸ್ ನ ನೀವು ಯಾವ್ದಾದ್ರು ಹೊಲ್ದಿರೋದ್ ಇದೆಯಾ ಅಂತ ಕೇಳ್ತಾರಲ್ಲ, ಅಲ್ಲೇ ನೋಡ್ತಿರ್ತಾರೆ ಡಿಸೈನ್ಸ್, ಅದ್ರಲ್ಲೇ ಸೆಲೆಕ್ಟ್ ಮಾಡ್ತಾರೆ. ಒಂದು ಇನ್ನೊಂದು ಚೆನ್ನಾಗಿ ಹೊಲ್ದಿದ್ದಾರೆ, ನಮ್ದು ಚೆನ್ನಾಗಿ ಹೊಲಿತಾರೆ ಅನ್ನೋ ನಂಬಿಕೆ ಬರುತ್ತೆ. ಹೊಸದಾಗಿ ಇಟ್ಟಿರೋರ್ಗೆ ಹಾಗೆ ನಿಮ್ಗೆ ಈಸಿಯಾಗಿ ಕೊಟ್ಬಿಡ್ತಾರ? ಹೊಸದಾಗಿ ಶಾಪ್ ಓಪನ್ ಮಾಡ್ತಿರೋರ್ಗೆ ಮಾಡ್ತಿರೋರ್ನ ಹಾಗೆ ನಮಗೆ ಕೊಟ್ಬಿಡ್ತಾರ? ಸೊ ಹೊಸದಾಗಿ ಶುರು ಮಾಡಿದಾರೆ, ಈಗೆಲ್ಲೋ ಕಲ್ತಿರ್ಬೇಕು, ನಮ್ ಬ್ಲೌಸ್ ಹಾಳು ಮಾಡ್ಬಿಟ್ರೆ ಸಾವಿರ ರೂಪಾಯಿ ಕೊಟ್ಟು ಸೀರೆ ಕೊಟ್ಟು ತಗೊಂಡಿರ್ತಾರ ಅವರು, ಬ್ಲೌಸ್ ಹಾಳು ಮಾಡ್ಬಿಟ್ರೆ ಅನ್ನೋ ಭಯ ಇರುತ್ತೆ. ಸೊ ಆ ಭಯ ಹೋಗ್ಬೇಕಂದ್ರೆ ನೀವು ಸ್ಟಿಚ್ ಮಾಡಿರೋದ್ನ ಅವ್ರಿಗೆ ಶೋ ಆಗೋ ತರ ನಿಮ್ ಶಾಪ್ ಅಲ್ಲಿ ಅರೇಂಜ್ ಮಾಡಿರ್ಬೇಕು. ಸೊ ಇದಿಷ್ಟು ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಶಾಪ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಓಕೆ, ನನ್ನ ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. So basic online class June sorry July ತಿಂಗಳಲ್ಲಿ ಶುರು ಮಾಡ್ತಾ ಇದ್ದೀನಿ. ಫಿಫ್ತ್ ಬ್ಯಾಚ್ ಜುಲೈ ತಿಂಗಳಿಂದ ಶುರು ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ಈಗಲೇ ರಿಜಿಸ್ಟರ್ ಮಾಡಿಸ್ಕೊಳ್ಬಹುದು. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.